ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿವೃದ್ಧಿ ದೃಷ್ಟಿಕೋನ ಮತ್ತು ಸಮಕಾಲೀನ ಜಗತ್ತು ಎಂಬ ವಿಷಯದ ಮೇಲೆ ಎರಡು ದಿನದ ಸಮ್ಮೇಳನವನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ವತಿಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ, ಡಾಕ್ಟರ್ ಶಿವಕುಮಾರ ಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ವಿಶ್ವವಿದ್ಯಾಲಯದ ಪರವಾಗಿ ಎಲ್ಲ ವೇದಿಕೆಯಲ್ಲಿ ವಿಭಾಗದ ಡಾಕ್ಟರ್ ಶ್ರೀ ತುಕಾರಾಮ್ ಅವರು ಬಂದಿದ್ದಾರೆ. ಅವರು ಸಹ ನಾನು ಸ್ವಾಗತವನ್ನ ಕೋರ್ತಾ ಹೋಗ್ತೀನಿ. ಶ್ರೀ ಜಯಶಂಕರ್ ಕೊಡ್ತೀನಿ. ಬಹಳ ಮುಖ್ಯವಾಗಿ ನಿರ್ದೇಶ.
I this time. The second reason is that we are living in a time of paradigm shifts. Today's times are not the same as it is were in nineteen fifties and nineteen sixties. The world has witnessed so many changes in all areas of life. The world that annihilator of the depressed between eighteen ninety-one to nineteen fifty-six. He lived, he struggled, he educated, he wrote, he gave, he gave us the Constitution. seventy-four years have passed even ever since we have adopted the Constitution. Ever since he has written, we have been reading him. The world is reading him. Doctor Ambedkar's thoughts have guided the country to prosper.
ಬಂದಿರತಕ್ಕಂಥ ಮತ್ತು ಇತರೆ ಭಾಗಗಳಿಂದ, ಹೊರದೇಶಗಳಿಂದ ಬಂದಿರತಕ್ಕಂಥ ಎಲ್ಲ ಡೆಲಿಗೇಟ್ಸ್ ಮತ್ತು ಸ್ನೇಹಿತರೇ, ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಅಷ್ಟು ಸುಲಭದ ವಿಚಾರ ಅಲ್ಲ.
ನಾವೆಲ್ಲರೂ ಒಂದೊಂದು ಪದವಿ, ಒಂದೊಂದು ಸ್ನಾತಕೋತ್ತರ ಪ ಪದವಿ ಪಡೀಲಿಕ್ಕೆ ಭಾಳಷ್ಟು ಕಷ್ಟಪಡಬೇಕಾಗುತ್ತೆ. ಆದರೆ ಶಿಕ್ಷಣ ಅಷ್ಟು ಸುಲಭವಾಗಿ ಎಟಕದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮತ್ತು ಶೋಷಿತ ವರ್ಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಸ್ವತಂತ್ರ ಪೂರ್ವದಲ್ಲಿ ಯಾವ ಮಟ್ಟದಲ್ಲಿ ನಮ್ಮ ಸಮಾಜದಲ್ಲಿ ವರ್ಣ ಭೇದ ಮತ್ತು ಜಾತಿ ಭೇದ ಇವೆಲ್ಲವದರ ಮಧ್ಯೆ ಇಷ್ಟು ದೊಡ್ಡ ಮಟ್ಟದಲ್ಲಿ ವಿದೇಶಗಳಲ್ಲಿ ಪದವಿಗಳನ್ನು ಪಡೀತಕ್ಕಂಥ ಒಂದು ಬುದ್ಧಿವಂತಿಕೆ ಬಹುಶಃ ಅವರ ತಂದೆ ತಾಯಿಗಳು ಯಾವುದೋ ಒಂದು ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ಫಲ ಇಂತಹ ಮಹಾನ್ ಪುರುಷನನ್ನು ಈ ದೇಶದಲ್ಲಿ ಹುಟ್ಟತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ದೇಶಕ್ಕೆ ಒಂದು ಸದೃಢವಾದಂಥ ಒಂದು ಸಂವಿಧಾನವನ್ನು ಒದಗಿಸ್ಕೊಟ್ಟಿರ್ತಕ್ಕಂಥದ್ದು, ಕಟ್ಟಕಡೆಯ ಪ್ರಜೆ ಇವತ್ತು ಸಮ ಸಮಾಜದಲ್ಲಿ ಬದುಕಬೇಕು, ಬಾಳಬೇಕು, ಉತ್ತಮವಾದಂಥ ಜೀವನವನ್ನು ಕಟ್ಕೊಳ್ಳಿಕ್ಕೆ ಅವಕಾಶ ಒದಗಿಸ್ಕೊಡ್ಬೇಕು. ಈ ಒಂದು ದೇಶದ ಜಾತಿ ಪದ್ಧತಿ, ಅಸ್ಪೃಶ್ಯತೆ ಇವೆಲ್ಲವನ್ನ ಹೋಗಲಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಬಹುಶಃ ಇಡೀ ಪ್ರಪಂಚಕ್ಕೆ ಮಾದರಿ ಅಂತಕ್ಕಂಥದ್ದು ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ನಾವು ಸಂವಿಧಾನ ಕರ್ತ ಎಂದಷ್ಟೇ ನೋಡಲು ಸಾಧ್ಯವಿಲ್ಲ. ನಮ್ಮಲ್ಲಿ ಬಹಳಷ್ಟು ಮಂದಿ ಅವರನ್ನು ಸಂವಿಧಾನಕ್ಕೆ ಮಾತ್ರ ಮೀಸಲಾಗಿ ನೋಡ್ತಾರೆ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಆರ್ಥಿಕ ತಜ್ಞ, ಸಾಮಾಜಿಕ ಚಿಂತಕ, ಕ್ರಾಂತಿಕಾರಿ ನಾಯಕ, ಶಿಕ್ಷಣ ತಜ್ಞ, ಒಬ್ಬ ಫಿಲಾಸಫರ್ ಹಾಗೂ ಅತ್ಯಂತ ಮಾನವತಾವಾದಿ ಎಂಬುದು ಕೂಡ ಮುಖ್ಯವಾದದ್ದು. ವರ್ಣ ವ್ಯವಸ್ಥೆಗಿಂತಲೂ ಜಾತಿ ವ್ಯವಸ್ಥೆ ಎಂಬುದು ಅತ್ಯಂತ ಕಠೋರವಾದದ್ದು ಎಂದೇ ನಂಬಿದ್ದರು. ಹಾಗಾಗಿಯೇ ಜಾತಿ ವ್ಯವಸ್ಥೆಯಲ್ಲಿ ಸಿಲುಕಿ ನಲುಗಿ ಹೋಗಿರುವ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಎಂಬುದು ಅವರ ಪರಮೋಚ್ಚ ಉದ್ದೇಶವಾಗಿತ್ತು. A great man is different from an eminent one. That is when he's ready to be the servant of the society ಅಂತಕ್ಕಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ತೊಡೆದು ಹಾಕುವುದೇ ಅಂಬೇಡ್ಕರ್ ಅವರ ಉದ್ದೇಶವಾಗಿತ್ತು. ಆ ನಿಟ್ಟಿನಲ್ಲಿ ಭಾರತದ ಸಂವಿಧಾನ ರಚನೆಗೆ ಮುಂದಾಗಿದ್ದರು. ಸ್ವತಂತ್ರ ಭಾರತದಲ್ಲಿ ಪ್ರಪ್ರಥಮವಾಗಿ ಅವರು ಕೊಟ್ಟ ಸಲಹೆಗಳು ಸರ್ಕಾರದ ಯೋಜನೆಗಳಿಗೆ ಅಭಿವೃದ್ಧಿ ಹೆಚ್ಚಿನ ಕಾರಣವಾದದ್ದು. ಅವುಗಳಲ್ಲಿ Nationalisation of large scale industries. Small scale industries should be kept in private sector. Insurance and transport, transport companies should be nationalized. The institution of Reserve Bank of India was based on the idea that of Doctor Ambedkar. Unless we control the population of our country, the economy of the nation will not flourish. ಈ ರೀತಿಯಾದಂಥ ಆಲೋಚನೆಗಳನ್ನು, ಯೋಜನೆಗಳನ್ನು ಈ ದೇಶಕ್ಕೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಬಾಬಾ.